ವಾರ್ಷಿಕ ಮಹಾಸಭೆಗೆ ಆಗಮಿಸಿ ಆಸೀನರಾಗಿರ್ತಕ್ಕಂಥ ನಮ್ಮ ಪಕ್ಷದ ಹಿರಿಯರು, ಪಕ್ಷದ ಅಧ್ಯಕ್ಷರು, ಕೋಚಿಮುಲ್ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು, ಅಮರ್ಜ್ಯೋತಿ ಶಾಲೆಯ ಸಂಸ್ಥಾಪಕರು ಆಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜಣ್ಣವರೇ ಮತ್ತು ನಮ್ಮ ಪಕ್ಷದ ಹಿರಿಯರು, ನಿಷ್ಠಾವಂತ ಕಾರ್ಯ ನಾಯಕರು ಆಗಿರ್ತಕ್ಕಂಥ ಖ್ಯಾತ ವಕೀಲರು, ಪಕ್ಷದ ವಕ್ತಾರರು ಆಗಿರ್ತಕ್ಕಂಥ ನನ್ನ ಆತ್ಮೀಯರು MS Srinivasa Reddy sir ಅವರೇ, ಇದೇ ಗ್ರಾಮದ ನಮ್ಮ ಪಕ್ಷದ ಹಿರಿಯರು ಮುನ್ಸಾಮ್ ಗೌಡಣ್ಣವರೇ, ಮತ್ತೆ ಈ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಂಗೊಂಡಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಸದಸ್ಯರು, ಎಲ್ಲ ರೈತ ಬಾಂಧವರೇ, ಈಗ ತಾಲೂಕಿನಲ್ಲಿ ಈಗ ಒಂದು ವಾರದಿಂದ ನಾಗರಾಜಣ್ಣ ಅವ್ರ ಜೊತೆ ನಾವು ಸುತ್ತಾ ಇದೀವಿ. ಏನು ಅಂತಂದ್ರೆ ಈ ಮಹಾಸಭೆಗಳಿಗೆ ವಾರ್ಷಿಕ ಆದಾಯ ಮಹಾಸಭೆಗೆ ಎಲ್ಲಾ ಕಡೆನೂ ಹೋಗಿ ಬರ್ತಾ ಇದೀವಿ. ಹೋಗಿದ್ದ ಜಾಗದಲ್ಲೆಲ್ಲ ಒಳ್ಳೆ ಬಿಲ್ಡಿಂಗ್ಗಳು, ಆ ಎಲ್ಲ ಆಲ್ಮೋಸ್ಟ್ ಆಲ್ 90% ಡೈರಿಗಳಲ್ಲಿ ಎಲ್ಲ ಆದಾಯನೇ, ಯಾವುದು ಲಾಸಲ್ಲಿರೋದನ್ನ ನಾನು ಕಂಡಿಲ್ಲ. ಇದು ಮುಖ್ಯ ಉದ್ದೇಶ ನಮ್ಮ ಮನೆ ಯಜಮಾನರಿದ್ದಂಗೆ ನಮ್ಮ ತಾಲೂಕಿಗೆ ನಿರ್ದೇಶಕರಾಗಿ ನಮ್ಮ ನಾಗರಾಜನ್ ಅವ್ರು ನಮ್ಗೆ ಸಿಕ್ಕಿರೋದು ನಮ್ಮ ತಾಲೂಕು ಜನತೆಯ ಒಂದು ಯಾವುದೋ ನಾವು ಪುಣ್ಯ ಮಾಡಿದೀವಿ ಅಂತ ತಿಳ್ಕೊಬಹುದು. ಎಲ್ಲದರಲ್ಲೂ ಇರುತ್ತೆ ಕರಪ್ಷನ್, ಇದರಲ್ಲೂ ಇರುತ್ತೆ. ಬಟ್ ಕರಪ್ಷನ್ ಮಾಡಕ್ ಹೋದ್ರೆ ಈ ಡೈರಿಗೆ ಲಾಭ ಎಲ್ಲಿ ತೋರ್ಸಕ್ಕಾಗುತ್ತೆ ಹೇಳಿ? ಎಲ್ಲ ಅನ್ಯಾಯವಾಗಿ ಹೋಗುತ್ತೆ. ಕಾಡೇಪಲ್ಲಿಯಲ್ಲಿ ನೀವು ಡೈರಿ, ನಾಗರಾಜನ್ ಅವ್ರ ಡೈರಿ ಕಟ್ಟಿರೋದು ನೋಡಿದ್ರೆ ನೀವು ಯಾರಾದ್ರೂ ನೋಡಿರ್ತೀರ, ಮೋಸ್ಟ್ಲಿ ಒಂದು ಸಾಫ್ಟ್ವೇರ್ ಕಂಪನಿ ಇದ್ದಂಗಿದೆ ಅದು ಆಫೀಸು. 70ರಿಂದ 80 ಲಕ್ಷ ಖರ್ಚು ಮಾಡಿ ಡೈರಿಯನ್ನು ಕಟ್ಕೊಟ್ಟಿದ್ದಾರೆ ಕಾಡೇನಹಳ್ಳಿಯಲ್ಲಿ. ಈಗಲೂ ಕೂಡ 15-20 ಲಕ್ಷ ಲಾಭದಲ್ಲಿದೆ. ಅಂದ್ರೆ ಅವರು ಮಾಡುವ ಒಂದು ಜವಾಬ್ದಾರಿಯನ್ನು ತಗೊಳ್ಳುವ ರೀತಿ ಆ ತರ ಇರುವುದರಿಂದ ತಾಲೂಕಲ್ಲಿ ಎಲ್ಲಾ ಕಡೆನೂ ಡೈರಿಗಳು ಒಳ್ಳೆ ಉನ್ನತ ಮಟ್ಟದಲ್ಲಿದೆ. ಅದೇ ತರ ಮುಂದಿನ ದಿನಗಳಲ್ಲಿ ಕೂಡ ನಾವು ಅವ್ರನ್ನ ಉಳಿಸ್ಕೊಂಡು ಈ ತಾಲೂಕಿನ, ಯಾಕೆಂದ್ರೆ 70-80% ಒಂದು ಹಳ್ಳಿಗೆ 100 ಜನ ಇದ್ರೆ 70% ಜೀವನ ಆಗ್ತಾ ಇರೋದು ಈ ಹೈನುಗಾರಿಕೆಯಿಂದ. ಕೊರೋನಾದಲ್ಲಿ ಸುಮಾರು ಜನ ಬೆಂಗಳೂರಲ್ಲಿ 10,000 15,000 ಈ ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡಿರೋರೆಲ್ಲರೂ ಕೂಡ ಯೋಚನೆ ಮಾಡೋರು, ನಾವು ಹೋಗ್ಬಿಟ್ಟು ನಮ್ಮೂರಲ್ಲಿ ಅಷ್ಟೋ ಇಷ್ಟೋ ಒಂದು ಹಸುನೋ ಎರಡು ಹಸುನೋ ಇಟ್ಕೊಂಡು ಮೇಯ್ಕೊಂಡು ನಾವು ಯಾಕೆ ಜೀವನ ನಡ್ಸ್ಕೊಬಾರ್ದು ಅಂತ ಯೋಚನೆ ಮಾಡಿ ಬಂದವರು ಕೂಡ ಈ ತಿರುಗಿ ಬೆಂಗಳೂರಿಗೆ ಹೋಗದೆ ಇರೋರು ಕೂಡ ಕೆಲವರು ಇದ್ದಾರೆ.
ಅದೇ ತರ ನಮ್ಮ ಮುಖ್ಯ ಕಸುಬು ಹೈನುಗಾರಿಕೆ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇಂಥ ನಾಯಕರನ್ನ ನಾವು ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಮೆಲ್ಲರದ್ದು ಕೂಡ ಇರುತ್ತೆ ಅಂತ ಹೇಳುತ್ತಾ, ಅಂಗೊಂಡಳ್ಳಿಯಲ್ಲಿ ಕರೆದು ನನ್ಗೂ ಈ ಅವಕಾಶವನ್ನು ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.